ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ಫಾರ್ಟಿ ನೈನ್. ಹಿಂದಿನ ಸಂಚಿಕೆಯಲ್ಲಿ ಹೃದಯ ಸಾಮ್ರಾಟ್ನ ನೋಡಲು ಅವನ ಮನೆಗೆ ಬಂದಿರ್ತಾಳೆ. ಆತ್ಮಿ ನೀರು ಕುಡಿಯುವನೆಂದು ಕೆಳಗೆ ಹೋದಾಗ ತಲೆ ತಿರುವಿದ್ಲು. ಒಳ ಹೆಜ್ಜೆ ಇಟ್ಟಳು ಹೃದಯ. ಮದುವೆಯ ದಿನ ತಲೆನೋವೆಂದು ನರಳುತ್ತಿದ್ದ ಸಾಮ್ರಾಟ್ ದೃಶ್ಯ ಕಣ್ಮುಂದೆ ಹಾದು ಹೋಯಿತು. ಜೊತೆಗಿಂದು ಬ್ಯಾಂಡೇಜ್ ಬೇರೆ. ಅರೆ ಸಾಮ್ರಾಟ್, ಇದೇನು ಬ್ಯಾಂಡೇಜ್? ಏನಾಯ್ತು ನಿಮಗೆ? ಅವನ ಹತ್ತಿರ ಬಂದಳು ಗಾಬರಿಯಾಗಿ. ಕಣ್ಬಿಟ್ಟವನು ಎದುರು ನಿಂತವಳನ್ನು ಆಶ್ಚರ್ಯವಾಗಿ ನೋಡಿದ. ನೀನೇನು ಮಾಡ್ತಿದೀಯಾ ಇಲ್ಲಿ? ಯಾವಾಗ ಬಂದೆ? ಹೃದಯ ಎಂದು ಎದ್ದು ಕೂತವನು ಹಣೆಯಲ್ಲಿ ಬ್ಯಾಂಡೇಜ್ನೊಂದಿಗೆ ಸೇರಿದ್ದ ಮುಂಗುರುಳು ಸರಿಸಲು ಮುಂದಾದ. ಆದರೆ ಬ್ಯಾಂಡೇಜ್ ಒಳಗೆ ಸಿಕ್ಕ ಕೂದಲು ಸರಿಪಡಿಸಿಕೊಳ್ಳಲಾಗಲಿಲ್ಲ. ಸಣ್ಣದಾಗಿ ನರಳಿದವನ ಹಣೆಯ ಮುಂದೆ ಬಗ್ಗಿದವಳು ತಾನೇ ಸರಿಪಡಿಸಿದ್ಲು. ಅವಳನ್ನೇ ನೋಡುತ್ತಿದ್ದನಾತ. ಅವನ ನೋಟ ತನ್ನ ಮೇಲಿದೆ ಎಂದರಿತವಳು ಕೈ ಹಿಂದೆ ತೆಗೆದವಳು, ಅದು ಏನಾಯಿತು? ಸಣ್ಣ ಗಾಯ, ರಾತ್ರಿ ಕೆಳಗೆ ಬಿದ್ದೆ. ಅವನನ್ನೇ ದಿಟ್ಟಿಸಿದವಳು, ಯಾರಿಗಾದರೂ ಸುಳ್ಳು ಹೇಳು, ನಂಬಬಹುದು, ನನಗಲ್ಲ. ಓ ಹಾಗೆ, ಯಾಕೆ ನಂಬಲ್ಲ? ನಾನು ಸತ್ಯವನ್ನೇ ಹೇಳ್ತಿರುವೆ ಹೃದಯ. ತಾನು ಕುಳಿತ ಭಂಗಿ ಸರಿ ಮಾಡಿಕೊಂಡು ಅವಳನ್ನೇ ನೋಡುತ್ತಿದ್ದ ಸಾಮ್ರಾಟ್. ಮೊಂಡನಿವನು ಎಂದು ಮನದಲ್ಲೇ ನುಡಿದುಕೊಂಡು ಆ ವಿಷಯ ಅಲ್ಲೇ ಬಿಟ್ಟವಳು, ಸಾಮ್ರಾಟ್, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಿತ್ತು ಕೇಳಿದ್ಲು. ನನ್ನಿಂದಾನಾ? ಆಶ್ಚರ್ಯವಾಗಿ ಅವಳನ್ನೇ ದಿಟ್ಟಿಸಿ, ನೀನು ಮಿಸ್ಸಾಗಿ ಬೇರೆ ಮನೆಗೆ ಬಂದಿಲ್ಲ ತಾನೇ? ಕೇಳಿದ್ದ ಖಚಿತಪಡಿಸುವಂತೆ. ಸಾಮ್ರಾಟ್, ನಾನು ಮಿಸ್ಟರ್ ವಿಜಯ್ ಸಾಮ್ರಾಟ್ ಮನೆಗೆ ಬರಬೇಕು ಅಂತಾನೇ ಬಂದದ್ದು, ಆ್ಯಂಡ್ ಬಂದಿರುವುದು ಕೂಡ ಅಲ್ಲಿಗೆ. ಹೋ ನೈಸ್, ಮತ್ತೆ ಹೇಳು ಬಂದ ಉದ್ದೇಶ? ಎದ್ದು ದರ್ಪಣದ ಮುಂದೆ ನಿಂತವನು ತನ್ನ ಹಣೆಯನ್ನು ನೋಡಿಕೊಳ್ಳತೊಡಗಿದ. ಕ್ಷಣ ಅವನನ್ನೇ ನೋಡುತ್ತಿದ್ದಳು. ಅವನು ಕೂಡ ಕನ್ನಡಿಯಲ್ಲಿ ಆಕೆಯನ್ನೇ ನೋಡುತ್ತಿದ್ದ. ಇನ್ನೊಂದು ಕ್ಷಣ ಹಾಗೆ ದಿಟ್ಟಿಸಿದರೂ ಅವನ ಮನಸ್ಸು ದುರ್ಬಲಗೊಳ್ಳುತ್ತಿತ್ತು. ತನ್ನ ದೃಷ್ಟಿ ಬದಲಿಸಿ, ಹೇಳು ಹೃದಯ, ಮತ್ತೆ ಕೇಳಿದ್ದ. ಹಾಂ ಅದು ಎಂದು ತಡವರಿಸಿ ಏನೋ ಯೋಚಿಸುತ್ತಿದ್ದವಳು ವಾಸ್ತವಕ್ಕೆ ಬಂದ್ಲು. ಕ್ಷಿತ್ ಹಾರಿಕಾ ಅನ್ನೋ ಹುಡುಗಿನ ಮದುವೆ ಆಗ್ತೀನಿ ಅಂತಿದ್ದಾನೆ. ನಮ್ಮ ಯಾರ ಮಾತು ಕೇಳ್ತಿಲ್ಲ, ಏನು ಮಾಡೋದು? ಅದಕ್ಕೆ ಕೈ ಕಟ್ಟಿ ಅವಳ ಕಡೆ ತಿರುಗಿದ ಸಾಮ್ರಾಟ್. ಅದಕ್ಕೆ ನೀನೊಮ್ಮೆ ಅವನೊಡನೆ ಮಾತನಾಡು, ಇಲ್ಲ ಏನಾದರೂ ಮಾಡಿ ಆತ್ಮಿ ಜೊತೆಗೆ ಮದುವೆ ಮಾಡಿಸು. ಸೋ ಸಾರಿ ಹೃದಯ, because ಅವನು ನಿನ್ನ ಫ್ರೆಂಡ್, ನಿನ್ನ ಮಾತೆ ಕೇಳಿಲ್ಲ ಅಂದಮೇಲೆ ನನ್ನ ಮಾತು ಕೇಳ್ತಾನಾ? ನೆವರ್. ಹಾಗೆ ಪ್ರೇಮಿಗಳನ್ನು ದೂರ ಮಾಡಬಾರ್ದು. ನೀನು ರವಿ ಸರ್ ಫಿಲಮ್ ನೋಡಿಲ್ವಾ? ಕಿಚಾಯಿಸುವಂತೆ ಹೇಳಿದ್ದ. ಸಾಮ್ರಾಟ್ ಪ್ಲೀಸ್, ನಾನು ಹೇಳೋದು ಅರ್ಥ ಮಾಡ್ಕೊ. ನಂಗೆ ಯಾಕೋ ಆ ಹಾರಿಕ ಬಗ್ಗೆ ಅಷ್ಟು ಗುಡ್ ಇಂಪ್ರೆಷನ್ ಬರ್ತಿಲ್ಲ, ಬೇಸರದಲ್ಲಿ ನುಡಿದ್ಲು.
ವೆರಿ ಗುಡ್, ಸಾಧಾರಣವಾಗಿ ನುಡಿದ ಸಾಮ್ರಾಟ್. ಸಾಮ್ರಾಟ್ ಪ್ಲೀಸ್, ನಾನು ಏನು ಹೇಳ್ತಿದ್ದೀನಿ, ನೀನು ಏನು ಮಾತಾಡ್ತಿದ್ಯಾ? ಆತ್ಮಿ ತುಂಬ ತುಂಬ ಒಳ್ಳೆ ಹುಡುಗಿ, ನಮ್ಮ ಕ್ಷಿತ್ಗೆ ತಕ್ಕವಳು. ಇದನ್ನು ಆ ಕ್ಷಿತ್ಗೆ ಹೇಗೆ ಅರ್ಥ ಮಾಡಿಸೋದು ಗೊತ್ತಾಗ್ತಿಲ್ಲ. ನೋಡು ಹೃದಯ, point number one, Kshit teenage ಹುಡುಗ ಅಲ್ಲ. ಆ್ಯಂಡ್ ಪಾಯಿಂಟ್ ನಂಬರ್ ಟು, ಕ್ಷಿತ್ಗೆ ಒಳ್ಳೇದು ಕೆಟ್ಟದು ಗೊತ್ತಾಗತ್ತೆ. ಬಿಸ್ನೆಸ್ ಹ್ಯಾಂಡಲ್ ಮಾಡೋನ್ಗೆ ಹುಡುಗಿ ಸೆಲೆಕ್ಟ್ ಮಾಡೋದು ಗೊತ್ತಾಗಲ್ವಾ? ಆ್ಯಂಡ್ ಪಾಯಿಂಟ್ ನಂಬರ್ ಸಾಕು ಪ್ಲೀಸ್, ನಿನ್ನ ಪಾಯಿಂಟ್ಗಳು ನನಗೆ ಬೇಕಿಲ್ಲ. ಇದೊಂದು ಹೆಲ್ಪ್ ಮಾಡು, ನಿನ್ನಿಂದ ಆಗತ್ತೆ ಅಂತಾನೆ ಬಂದದ್ದು. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ಹೇಗಾದರೂ ಮಾಡಿ ಕ್ಷಿತ್ ಮತ್ತು ಆತ್ಮಿ ಮದುವೆ ಮಾಡಿಸು. ಮುಖ ಸಣ್ಣದು ಮಾಡಿ ಕೇಳಿಕೊಂಡ್ಳು. ಹೃದಯ, ನಿನಗೆ ಎಲ್ಲರ ಯೋಚನೆಗಳು ತುಂಬ, ಆದರೆ ನನ್ನ ನನ್ನ ಮಕ್ಕಳ ಯೋಚನೆಗಳು ಮಾತ್ರ ಬರೋಲ್ಲ ಅಲ್ವಾ? ಅವಳನ್ನೇ ದಿಟ್ಟಿಸಿ ಕೇಳಿದ್ದ. ಅವಳೇನೂ ಉತ್ತರ ನೀಡಲಿಲ್ಲ. ಅವನು ಇವಳನ್ನೇ ದೃಷ್ಟಿ ನೆಟ್ಟು ನೋಡುವಾಗ ಪಕ್ಕಕ್ಕೆ ತಿರುಗಿದವಳು, ಸಾಮ್ರಾಟ್ ನಾನಿನ್ ಬರ್ತೀನಿ, ನಾನೇಳಿದ ಕೆಲಸ ಮಾಡ್ತೀರಾ ಅನ್ನೋ ಭರವಸೆಯಲ್ಲಿ ಹೊರಟೇ ಬಿಟ್ಲು ಆಕೆ. ಒಂದು ಮುಗುಳ್ನಗು ನಕ್ಕವನು ಸುಮ್ಮನೆ ಅಂಗಾತ ಮಲಗಿದ. ಅವಳು ಹೋಗುವಾಗ ಗೋಡೆಯ ಮೇಲಿನ ದೊಡ್ಡ ಫೋಟೋ ಕಣ್ಣಿಗೆ ಬಿತ್ತು. ಕ್ಷಣ ದಿಟ್ಟಿಸಿದವಳು ಮುಂದೆ ನಡೆದ್ಲು. ಬಾ ಆತ್ಮಿ ಎಂದು ಅಲ್ಲಿ ಕುಳಿತವಳಿಗೆ ಹೇಳಿ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಯಾರಿಗೂ ಹೇಳದೆ ಹೋಗಿ ಕಾರ್ನಲ್ಲಿ ಕುಳಿತುಬಿಟ್ಲು. ಎಲ್ರಿಗೂ ತಿಳಿಸಿ ಆತ್ಮಿ ಬಂದ್ಲು. ಮನೆಗೆ ಹೋದವಳಿಗೆ ನೆಮ್ಮದಿ ಬೇಕಿತ್ತು. ಹೇ ಹೋಗೋ, ನಾನು ಕೊಡೋಲ್ಲ ಅನ್ನು ಅಂತ ಅದ್ವಿ ಹೇಳ್ತಿದ್ಲು. ನೋಡು, ನಾನು ವರ್ಕ್ ಮುಗಿಸ್ಬೇಕು, ಕೊಡು ಅದ್ವಿ ಅನು ಕೇಳಿಕೊಳ್ತಿದ್ದ. ಅವನ ಬುಕ್ ಮೇಲೆಲ್ಲ ಪೈಪ್ ನೀರು ಚೆಲ್ಲಿ ಹಾಳು ಮಾಡಿಬಿಟ್ಟಿದ್ಲು ಅದ್ವಿ. ಅಳುತ್ತಾ ಕುಳಿತಿದ್ದ. ರೋಸಿ ಹೋದ ಅನು ಬಂದವಳಿಗೆ ಅವನ ಅಳು ಕಣ್ಣಿಗೆ ಬಿತ್ತು. ಏನಾಯ್ತು ಮಗನೇ, ಯಾಕೆ ಅಳ್ತಿದ್ಯಾ ಕೇಳಿದ್ಲು. ಮಾ, ಅದ್ವಿ ನನ್ನ ಬುಕ್ನೆಲ್ಲ ಹಾಳು ಮಾಡಿ ಇವಾಗ ಬೇರೆ ಬುಕ್ ಕೊಡ್ತಾ ಇಲ್ಲ, ಆಟ ಆಡ್ತಿದ್ದಾಳೆ ಅಳುತ್ತಲೇ ಹೇಳಿದ್ದ. ಅದ್ವಿ ಜೋರಾಗಿ ಕಿರುಚಿದಳು ಹೃದಯ. ಮುಖ ಸಣ್ಣದು ಮಾಡಿ ಫ್ರಾಕ್ ತೊಟ್ಟ ಪೋರಿ ಅವಳ ಮುಂದೆ ಬಂದ್ಲು. ಅವಳ ಬೆನ್ನಿಗೊಂದು ಕೊಟ್ಟು ಬಿಟ್ಟವಳು, ಯಾಕೆ ಪುಸ್ತಕ ಹಾಳು ಮಾಡಿದೆ? ಹಾಂ, ಕೊಬ್ಬ ತಿಂದು ಸುಮ್ಮನೆ ಒಂದು ಬುಕ್ ವ್ಯರ್ಥ ಮಾಡಿದೆ ಅಲ್ಲ. ಅಂತಹ ಬುಕ್ ಕೂಡ ತಗೊಳ್ಳೋಕೆ ಆಗದೆ ಎಷ್ಟೋ ಜನರಿರ್ತಾರೆ, ನಿಮಗೆ ಎಲ್ಲ ಸಿಗತ್ತೆ ಕಾಲಬುಡದಲ್ಲಿ ಅನ್ನೋ ಕೊಬ್ಬು ಗದರಿ ಬಿಟ್ಟಳು ಜೋರಾಗಿ. ಅಳುವ ಸರದಿ ಅದ್ವಿಯದಾಯ್ತು ಇವಾಗ. ಹ್ಞೂ ಹೋಗು ಮಮ್ಮ, ಹೇಟ್ you, ನೀನು ಕೆಟ್ಟ ಮಮ್ಮ, ನನ್ನ ನಮ್ಮ ಪಪ್ಪನ ಬಳಿ ಬಿಡು, ನಾನು ನಮ್ಮ ಪಪ್ಪ ಜೊತೆಗೆ ಇದ್ಬಿಡ್ತೀನಿ, ನೀನು ಅನುನೇ ಇದ್ದು ಬಿಡಿ. ಅವಳ ಮಾತಿಗೆ ತಲೆ ಕೆಟ್ಟು ಹೋಯಿತು ಹೃದಯಳಿಗೆ. ಥೋ, ಸುಮ್ಮನೆ ಅವಳ ಮೇಲೆ ರೇಗ್ಬಿಟ್ಟೆ, ಸಾರಿ ಕಂದ, ಮಗಳನ್ನ ಮುದ್ದು ಮಾಡಿದ್ಲು. ಇನ್ನು ದುಃಖಿಸುತ್ತಲೇ ಇದ್ದ ಅದ್ವಿ ಅಮ್ಮನ ಕೊರಳಿಗೆ ಜೋತು ಬಿದ್ದವಳು ಮಾ ಉರೀತಿದೆ ಮಾ ಎಂದು ಬೆನ್ನು ತೋರಿಸಿದಳು. ಕ್ಷಣದಲ್ಲೇ ಎಲ್ಲ ಮರೆತಂತೆ.
ಅಯ್ಯೋ ಚಾರಿ ಪುಟ್ಟ, ಇನ್ಮೇಲೆ ಅಮ್ಮ ಹೊಡೆಯೋಲ್ಲ ಆಯ್ತಾ? ತಲೆ ತಿರುವಿ ಕಣ್ಣೀರು ಒರೆಸಿಕೊಂಡವಳು, ಮಮ್ಮ ನಾನು ಜಾಣ ಮರಿ ಅಲ್ವಾ, ಅದಕ್ಕೆ ಬೇಗ ಅಳು ನಿಲ್ಲಿಸ್ದೆ ಅಲ್ವಮ್ಮ? ಅನು ಇನ್ನೂ ಅಳ್ತಾನೆ ಇದ್ದ, ಅವನು ಜಾಣ ಅಲ್ಲ ಕುಣಿದಳು. ಅವಳ ಮಾತಿಗೆ ತಾಯಿ ಮಗ ಇಬ್ಬರೂ ನಕ್ಕವರು. ಅದ್ವಿ ಈ ಮನೆಯಲ್ಲಿ ದೊಡ್ಡ ಜಾಣಿ ಅಲ್ವಾ ಎಂದು ಹೇಳಿಕೊಂಡು ರೂಮ್ ಸೇರಿದ್ರು. ಕ್ಷಿತ್ ತನ್ನುಡುಗಿ ಜೊತೆಗೆ ಶಾಪಿಂಗ್, ಸುತ್ತಾಟ ಎಲ್ಲವೂ ಮುಂದುವರೆಸಿದ್ದ. ಮದುವೆ ಶಾಪಿಂಗ್ ಕೂಡ ಯಾವುದಕ್ಕೂ ಹೃದಯ ಸುಮ್ಮನೆ ಹೋಗಿ ಬರುತ್ತಿದ್ದಳಾದರೂ ಅಷ್ಟೊಂದು ಆಸಕ್ತಿ ತೋರಿಸಲಿಲ್ಲ. Samrat ತನ್ನ ಪಾಡಿಗೆ ತಾನಿರುತ್ತಿದ್ದದ್ದು ನೋಡಿ ಒಮ್ಮೊಮ್ಮೆ ಆತಂಕವಾದರೂ ತೋರಿಸಿಕೊಳ್ತಿರ್ಲಿಲ್ಲ ಆಕೆ. ಆತ್ಮಿ ಕೂಡ ಭಯ ಪಟ್ಕೊಂಡಿದ್ಲು. ಅವರಪ್ಪ ಅಮ್ಮ ಕೂಡ ಮದುವೆ ದಿನವೇ ಬರುವೆವೆಂದು ಬೇಸರಕ್ಕೆ ಬಂದಿರಲಿಲ್ಲ. ಮದುವೆಗಿನ್ನೂ ಮೂರು ದಿನವಿದೆ ಎಂದಾಗಲೂ ಆಕೆ ಸಾಮ್ರಾಟ್ನ ಭೇಟಿ ಮಾಡಿ ಬಂದಿದ್ಲು. ಅವನಿಂದ ಬಂದದ್ದು ಅದೇ ನೀರಸ ಪ್ರತಿಕ್ರಿಯೆ. ನನ್ನಿಂದ ಏನೂ ಆಗೋಲ್ಲ ಹೃದಯ, ವೆರಿ ಸಾರಿ. ಸುಮ್ಮನೆ ಮೌನವಾಗಿ ಮದುವೆ ಮನೆ ತಲುಪಿದಳು ಮಕ್ಕಳೊಂದಿಗೆ. ಹಾಯ್, ಏನೇ ತಾಯಿ ನೀನು ಇವಾಗ್ಲ ಬರೋದು? ಮನೆಯಲ್ಲಿ ಎಷ್ಟೊಂದು ಕೆಲಸ ಇದೆ ಗೊತ್ತಾ? ಗೆಳತಿಯನ್ನ ದೂರುತ್ತಾ ಒಳ ನಡೆದ. ಕ್ಷಿತ್, ಇವಾಗಲೂ ನಿನ್ನ ನಿರ್ಧಾರ ಬದಲಾಗೋಲ್ವಾ? ಕೇಳಿದ್ದಳು ಮುಖ ಜೋಲು ಬಿದ್ದು. ಹೃದಯ ಪ್ಲೀಸ್, ಮುಖ ಸಣ್ಣದು ಮಾಡಿದ್ದ ಕ್ಷಿತ್. ಹೇ ಅಂಕಲ್, ಎಷ್ಟೊಂದು ಜನ ಇದ್ದಾರೆ ಇಲ್ಲಿ? ಮನೆ ತುಂಬ ಜನರನ್ನ ನೋಡಿ ಆಶ್ಚರ್ಯವಾಗಿ ಕೇಳಿದ ಅನು. ಅವನನ್ನು ಎತ್ತಿಕೊಂಡವ, ಹ್ಞೂ ಅಂಕಲ್ ಮದುವೆ ಅಲ್ವಾ, ಅದಕ್ಕೆ ರಿಲೇಟಿವ್ ಎಲ್ಲ ಬಂದಿದ್ದಾರೆ. ಮದುವೆ ಹಾಲ್ಗೆ ಹೊರಡುವ ಸಮಯವಾಯಿತು. ಭವ್ಯ, ಶೇಖರ್ ಮತ್ತೆ ಆತ್ಮಿ ಕುಟುಂಬದ ಯಾರಿಗೂ ಇಷ್ಟವಿರಲಿಲ್ಲ. ರಾಜಾರಾಮ್ರವರು ಡೈರೆಕ್ಟ್ ಛತ್ರಕ್ಕೆ ಬರ್ತೀನಿ ಅಂತ ಕಳಿಸ್ಕೊಟ್ಟಿದ್ರು. ಆತ್ಮಿ ಬೆಳಗ್ಗಿನಿಂದ ರೂಮ್ನಲ್ಲಿ ಕುಳಿತವಳು ಸಂಜೆಯೇ ಆಚೆ ಬಂದದ್ದು. ನಾನು ತಪ್ಪು ಮಾಡಿದೆ ಸಮ್ಮು ಅಣ್ಣನ ಮಾತು ಕೇಳಿ. ಅಂದೇ ಹೋಗಿದ್ದಿದ್ರೆ ಇದನ್ನೆಲ್ಲ ನೋಡುವ ಕಷ್ಟವೇ ಇರ್ತಿರ್ಲಿಲ್ಲ. ಹೃದಯ ಹೆಗಲಿಗೊರಗಿ ಜೋರಾಗಿ ಅತ್ತು ಬಿಟ್ಲು. ಆದರೆ ಮನದಲ್ಲಿ ನುಡಿಕೊ ನುಡಿದುಕೊಂಡದ್ದು ಆಚೆ ಹೇಳಲಿಲ್ಲ ಅಷ್ಟೆ. ಯಾಕೆ ಅತ್ತೆ ಹೀಗೆ ಅಳ್ತಾ ಇದ್ದೀರಾ? ಅವಳ ಅಳು ಕಂಡು ಕೇಳಿದಳು ಅದ್ವಿ. ಯಾಕೂ ಇಲ್ಲ ಮುದ್ದಮ್ಮ, ಹಾಗೆ ಸುಮ್ಮನೆ. ಕೆಲವೊಂದು ಸಿಕ್ಕಾಗ ಪಡೆದುಕೊಂಡು ಬಿಡಬೇಕು, ಇಲ್ಲವಾದರೆ ನಮ್ಮ ಕೈಗೆಟುಕದಷ್ಟು ಬಹಳ ದೂರ ಸರಿದಾಗ ಅದಿಲ್ಲವೆಂದು ಕೊರಗುವುದು ಮಾತ್ರ ನಮ್ಮ ಜೀವನವಾಗಿಬಿಡುತ್ತೆ. ಯಾವುದೇ ಆಗಲಿ, ಜೀವವಿರುವ ಮನುಷ್ಯನಾದರೂ ಸರಿ, ನಿರ್ಜೀವ ವಸ್ತುವಾದರೂ ಸರಿ, ಇರುವ ಕೆಲವು ದಿನಗಳಲ್ಲಿ ಮನುಷ್ಯ ಖುಷಿಯಾಗಿದ್ದು ಜೀವನ ಸಾಗಿಸಿ ಬಿಡಬೇಕು. ನಾನಿನ್ನು ಅಳೋದಿಲ್ಲ, ಅವನಿಗೆ ನಾನು ಬೇಕಿಲ್ಲವೆಂದಮೇಲೆ ನನಗೂ ಅವ ಬೇಕಿಲ್ಲ. ಕಣ್ಣೀರೊರೆಸಿಕೊಂಡಳು. ಕಷ್ಟದಿಂದ ಮುಗುಳ್ನಕ್ಕಳು ಹೃದಯ ಅಷ್ಟೇ. ಇಬ್ಬರನ್ನೂ ನಿಲ್ಲಿಸಿ ರಿಸೆಪ್ಷನ್ನಲ್ಲಿ ಫೋಟೋಕ್ಕೆ ಫೋಸ್ ಕೊಡ್ತಿದ್ರೆ ಚೇರ್ ಮೇಲೆ ಕುಳಿತ ಆತ್ಮಿ ಹೃದಯ ಕ್ಷಣ ಕ್ಷಣಕ್ಕೂ ನಿಂತಂತೆ ಭಾಸವಾಯಿತು. ಅವಳ ಪಕ್ಕ ಕುಳಿತ Samrat, ಇವಾಗ ಇಲ್ಲಿಂದ ಓಡಿ ಬಿಡಬೇಕು ಅನ್ನಿಸ್ತಿದೆ ಅಲ್ವಾ ಹೇಳಿದ್ದ. ಹ್ಞೂ ಹೊಸಿರಿದವಳು ಅವನ ಕೈ ಹಿಡಿದು ಅಲ್ಲೇ ಇದ್ದ ರೂಮಿಗೆ ಕರ್ಕೊಂಡು ಹೋದ್ಲು. ಅಣ್ಣ, ಯಾಕೋ ನನ್ನ ತಡೆದೆ? ಇದೆಲ್ಲ ನೋಡೋಷ್ಟು ನನ್ನ ಮನಸ್ಸು ನಿರ್ಮಲವಾಗಿಲ್ಲ ಗೊಳೋ ಎಂದು ಅತ್ತಳು ಅವನ ಹೆಗಲಿಗೊರಗಿ. ನಾನು ನನ್ನ ಪ್ರಯತ್ನ ಮಾಡಿದೆ ಆತ್ಮಿ, ಆದರೆ ಏನು ಮಾಡಲಿ, ನನ್ನಿಂದಲೂ ಆಗಲಿಲ್ಲ. ಸಪ್ಪೆ ಮುಖ ಮಾಡ್ದ. ಅಣ್ಣ ಹ್ಞೂ ಕಣೋ, ಹೋಗ್ಲಿ ಬಿಡು. ಜಗತ್ತಲ್ಲಿ ಎಷ್ಟೊಂದು ಸಕ್ಸಸ್ ಆಗದೆ ಇರೋ ಲವ್ ಸ್ಟೋರಿಗಳಿವೆ. ಅದರಲ್ಲಿ ನಮ್ಮಿಬ್ರದ್ದು ಅಂದ್ಕೋ. ನೀನಾದರೂ ಒಂದು ಲೆಕ್ಕ ಓಕೆ, ಆದರೆ ನಾನು ನನ್ನ ಮಕ್ಕಳು ತಾಳಿ ಕಟ್ಟಿರೋ ಹೆಂಡತಿ ಪ್ರೀತಿ ಸಿಗದೆ ಒದ್ದಾಡ್ತಾ ಇಲ್ವಾ? ತಾಳಿ ಕಟ್ಟಿದ್ರೆ ಅವ್ರ ಪ್ರೀತಿ ಸಿಕ್ತು ಅಂದ್ಕೊಳ್ಳೋ ಅಷ್ಟು ಮೂರ್ಖತನ ಮತ್ತೊಂದಿಲ್ಲ. ಎಷ್ಟೋ ಜನರು ಪರಿಸ್ಥಿತಿ ಒತ್ತಡಕ್ಕೆ ಮಣಿದು ಕೊರಳೊಡ್ಡಿರ್ತಾರೆ. ಆದರೆ ಅವರಿಬ್ಬರು ಶುದ್ಧ ಪ್ರೀತಿಯಿಂದ ಇರ್ತಾರಾ? ಒಬ್ರಿಗೊಬ್ರು ನಿಷ್ಕಲ್ಮಶ ಪ್ರೀತಿ ನೀಡ್ತಾರಾ? ನೆವರ್. ಅಣ್ಣ ಸಾಕು ಮಾಡೋ ನಿನ್ನ ವೇದಾಂತ. ಇವಾಗ ನೀನು ಮದುವೆ ನಿಲ್ಲಿಸ್ತೀಯಾ ಅಥವಾ ನಾನೇ ಕಿಡ್ನಾಪ್ ಮಾಡ್ಲಾ? ಯಾರನ್ನ ಕಿಡ್ನಾಪ್ ಮಾಡ್ತೀಯಾ? ಅವಕ್ಕಾಗಿ ಕೇಳಿದ್ದ ಸಾಮ್ರಾಟ್. ಇನ್ಯಾರನ್ನ, ಆ ಶೂರ್ಪಣಕಿ ಹಾರಿಕನ. ಜೋರಾಗಿ ನಕ್ಕವನು ಆಮೇಲೆ ಏನು ಮಾಡ್ತೀಯಾ ಕೇಳಿದ್ದ. ನಾನೇನು ಮಾಡಲಿ ಪೆಂಗಿಯಂತೆ ಕೇಳಿದ್ದಳು. ಅಯ್ಯೋ ಬುದ್ಧು, ನಡಿ ನೆಮ್ಮದಿಯಾಗಿ ಮದುವೆ ಮಾಡೋಣ ಅಣ್ಣ ಎಂದಳು. ಮುಂದುವರಿಯುವುದು. ಹಾಗಿದ್ರೆ ಕ್ಷಿತ್ ಮದುವೆ ನಿಲ್ಸಲ್ವಾ ಸಾಮ್ರಾಟ್? ಮತ್ತು ಮುಂದೆ ಆತ್ಮಿಕತೆ ಏನು? ಅದಮ್ಯ ಅಪ್ಪ ಅಂತಾಳ ಸಾಮ್ರಾಟ್ನ? ಎಲ್ಲವನ್ನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಿರೀಕ್ಷಿಸಿ. Thank you ಎಲ್ಲರಿಗೂ. ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ.